ಆಯ್ತಾ? ಸೂಪರ್. ಫೋಟೋಗ್ರಾಫರ್ಸ್ಗೆ ಯಾರಿಗೂ ಬೇಸರ ಆಗಿಲ್ಲಲ್ಲ? FLIRT ಅಂದ್ರು, ಫ್ಲರ್ಟಿನ ಅರ್ಥ ಏನಂದ್ರೆ ಇಂಟ್ರೆಸ್ಟ್ ಇಲ್ದಿದ್ರು ಇಂಟ್ರೆಸ್ಟ್ ತೋರಿಸೋದು FLIRT ಅಂತಾರೆ. ಸುಮ್ಮನೆ ನೀನು ಚೆನ್ನಾಗಿದೆಯಾ ಅಂತ ಹೇಳೋದು ಅದು ಆ್ಯಕ್ಚುಲಿ ಫ್ಲರ್ಟು. ಅದು ಆ್ಯಕ್ಚುಲಿ ಕ್ಯಾಮರಾಮನ್ ಸ್ವಲ್ಪ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಕಾನ್ಫಿಡೆನ್ಸ್ ಬರೋದಿಲ್ಲ ಮಾಡೆಲ್ಗಳಿಗೆ. ಇದರಲ್ಲಿ ಲಕ್ಕಿ ಹೆಸರು ಮಾತ್ರ ಹೇಳುದು, ಲಕ್ಕಿ ಆ್ಯಕ್ಚುಲಿ ವಿನಾಯಕ್. ಯಾರಾದ್ ನಂಬ್ತೀರಾ? ಬರೀ ಇನ್ಸ್ಟಾಗ್ರಾಮಲ್ಲಿ DM ಮಾಡಿ ಒಂದು ಅವಕಾಶ ಗಿಟ್ಸ್ಕೊಳ್ಳೋದು. ನಾವೆಲ್ಲ ಹತ್ತತ್ತು ವರ್ಷ ಸೈಕಲ್ ಹೊಡೆದಿದ್ದೀವಪ್ಪ. ಸೊ ಆ್ಯಕ್ಚುಲಿ ಒಂದು ಖುಷಿ ಅಂದರೆ ಲಿಖಿತ್ ಧೈರ್ಯಕ್ಕೆ ಮೆಚ್ಚಬೇಕು. ಈಗ being a of course third film, basically still a newcomer, ಯಾರೋ ಒಬ್ಬ ಹೊಸ ನಿರ್ದೇಶಕ, ಹೊಸ ರೈಟರು, ಹೊಸ ಮೇಕಪ್ ಆರ್ಟಿಸ್ಟು, ಹೊಸ ಕಾಸ್ಟ್ಯೂಮರ್, ಇದೆಲ್ಲ ಹಾಕ್ಕೊಂಡು ಮಾಡೋಕ್ಕೆ ನಿಜ ಎದೆಗಾರಿಕೆ ಬೇಕು. I think ಒಂದು ಕಂಗ್ರಾಟ್ಸ್, ಖುಷಿ ಆಯ್ತು ಅದು. ಆ್ಯಕ್ಚುಲಿ ಕತೆ ಕೇಳಬೇಕಾದ್ರೆ ಅಷ್ಟೇ ನನಗೆ ಇದು ವಾಸ್ ವೆರಿ ಡಿಫ್ರೆಂಟ್ ಫಿಲ್ಮ್. ಕತೆ ರೆಗ್ಯುಲರ್ ಕತೆ ಥರ ಇರಲಿಲ್ಲ. ಒಬ್ಬ ಹೀರೋ ವೈಭವೀಕರಿಸೋದು ಯಾವುದೇ ಇರಲಿಲ್ಲ. It was ಪಕ್ಕದ ಮನೆಯಲ್ಲಿ ಯಾವತ್ತು ನಮ್ಮಲ್ಲಿ ಒಂದಷ್ಟು ಕಾಣ್ತೀವಿ, ಮಾವ ಅವನ ಹಳ್ಳಿ ಅಂದರೆ ಅಕ್ಕನ ಮಗನ ಯೂಶ್ವಲಿ ಮನೆಯಲ್ಲಿ ಇಟ್ಕೋತಾರೆ, ನನ್ನ ಮಗಳಿಗಾಗತ್ತೆ, ಈ ಥರದ್ದು ತುಂಬ ಆ್ಯಕ್ಚುಲಿ ನಮ್ಮ ಸುತ್ತ ನಡೀತಾ ಇರುತ್ತೆ. So all this small small subjects ಇದು ನಮ್ಮ ಸುತ್ತ ನಡೀತಾ ಇರುತ್ತೆ. So I felt it was really different and ಮತ್ತು ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಇವನ್ ಕಿರಣ್ ಕೇಳಿದೆ ಆಮೇಲೆ ಏನಕ್ಕೆ ಬಿಟ್ಕೊಟ್ಟೆ ಅಂತ, ಬಿಟ್ಕೊಟ್ಟಿದ್ದು ಒಳ್ಳೇದಾಯ್ತು ಅಂತ ಹೇಳಿದರು.
ಅಲ್ಲಿ ಬಂದು ಪ್ರೀತಿ ಹತ್ರ ಮಾತಾಡು.
ಹಾಂ ಅಲ್ಲ, so no again it's not easy.
ಅಲ್ಲಿ ಸೈಡಲ್ಲಿ ಬಂದು ಪ್ರೀತಿ ಹತ್ರ ಮಾತಾಡು.
ಅಂದರೆ ಆ ಕ್ಯಾರೆಕ್ಟ್ರನ್ನು ಪೋರ್ಟ್ರೇ ಮಾಡಿ ಅದು ಕನ್ವಿನ್ಸ್ ಆಗಬೇಕು, ಅವನು ತ್ಯಾಗ ಮಾಡ್ದ ಅಂತ. ಇಲ್ಲ ಸ್ವಲ್ಪ ಡ್ರಾಮ್ಯಾಟಿಕ್ ಅಂತ ಅನ್ಸುತ್ತೆ. ಒಂದು ಡೈಲಾಗಲ್ಲಿ ಅದನ್ನು ಕನ್ವೆ ಮಾಡೋದೆಲ್ಲ ಒಪ್ಕೊಳ್ಳೋದು, ಆ ಇಮೋಷನ್ಸನ್ನು ಆ್ಯಕ್ಚುಲಿ ತುಂಬ ಚೆನ್ನಾಗಿ I think ಆ ಪೋರ್ಷನಲ್ಲಿ ಪುನಃ ಬ್ರೋ ಬ್ರೋ ಅಂತ ಹೇಳಿ ಕಾಮಿಡಿಯಲ್ಲಿ ಅದನ್ನು ಕನ್ವಿನ್ಸ್ ಮಾಡಿದ ಸ್ಟೈಲ್ ತುಂಬ ಇಷ್ಟ ಆಯಿತು. It is very natural. ಆಮೇಲೆ ಆ ಕ್ಯಾರೆಕ್ಟರ್ಗೆ ಅರ್ಧ ಜೀವ ತುಂಬಿದ್ದಾರೆ. I think loved. I think ಪ್ರತಿಯೊಬ್ಬರು, ಮಿರಿಂಡಾ ಆಗಲಿ, ಅದು of course Likhith has done his wonderful job. And my favourite was the heroine, expressions was amazing. And Tejaswini, everybody ಅವರವ್ರ ರೋಲ್ ನನ್ನ ಲೆಕ್ಕದಲ್ಲಿ ಪಕ್ಕ. ರಘು ಸರು. ಆಮೇಲೆ ಅವ್ನು ಆ್ಯಕ್ಚುಲಿ ನನಗೆ ನೋಡುವಾಗ ಇಷ್ಟು ಡೀಸೆಂಟ್ ಅಂತ ಗೊತ್ತಿರಲಿಲ್ಲ, ನಿನ್ನೆನೇ ಭೇಟಿಯಾಗಿದ್ದು. ನಾನು ಎಷ್ಟು ನ್ಯಾಚುರಲ್ ಆಕ್ಟ್ ಮಾಡಿದ್ದಾನಂದರೆ ಇದು ರೆಗ್ಯುಲರ್ ಗಿರಾಕಿ ಅಂತ ಅಂದ್ಕೊಂಡೆ. So I think it was nice to be part of a young team which lot of ಅಂದರೆ ಹುರುಪಿತ್ತು, ಏನೋ ಮಾಡಬೇಕು ಅಂತ ನನಗೆ ತುಂಬ ಇಷ್ಟ ಆಯಿತು. So I think I spend really good time with this guys. Love the process. ನಾವೆಲ್ಲ basically we don't bother about results, we like the process. ಇಷ್ಟವರೆಗೆ ಪ್ರತಿಯೊಂದು ಪ್ರಾಜೆಕ್ಟ್ ಬರುವಾಗ ಹೊಸ ಡೈರೆಕ್ಟರ್ಸ್, ಹೊಸ ಹೊಸ ಟೀಮ್, ಇವ್ರ ಜೊತೆ ವರ್ಕ್ ಮಾಡೋದೊಂದು ನಮಗೆ ಎಕ್ಸ್ಪೀರಿಯನ್ಸ್. ಅದರಲ್ಲಿ ಆ ಸುಖ ಸಿಗೋದು, ಖುಷಿ ಸಿಗೋದು ಎಲ್ಲೂ ಸಿಗಲ್ಲ. And I love the team. ಅಂದರೆ ಒಂದು ಒಗ್ಗಟ್ಟಿತ್ತು ಈ ಟೀಮಲ್ಲಿ, ಟೋಟಲ್ ಎಲ್ಲರೂ ಜೊತೆಗಿದ್ದಾರೆ. ಇಲ್ಲದ್ರೆ ಒಂದೊಂದು ಟೀಮಿಗೆ ಯಾರು ಬರಲ್ಲ, ಪಬ್ಲಿಸಿಟಿಗೆ ನಾನು ಬರಲ್ಲ, ಮೊನ್ನೆ 25 ಜಗಳ ಗಿಗಳಾಗತ್ತೆ. ಇದು ಇಷ್ಟು ಸಣ್ಣ ಪ್ರೊಡಕ್ಷನಲ್ಲಿ ಇಷ್ಟು ಜೊತೆಗಿದ್ದಾರೆ ಅನ್ನೋದೇ ದೊಡ್ಡ ವಿಷಯ. So congratulations team.